ಪಹಲ್ಗಾಮ್ ದಾಳಿಯ ಭಯಾನಕ ವಿಡಿಯೋ ಒಂದು ವೈರಲ್ ಆಗ್ತಾ ಇರುವಂತದ್ದು. ಇನ್ನು ಪಹಲ್ಗಾಮ್ ಅಟ್ಯಾಕ್ ಸ್ಥಳೀಯರಿಗೆ ಮೊದಲೇ ಗೊತ್ತಿತ್ತಾ ಎಂಬ ಅನುಮಾನಗಳೀಗ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಪೂರಕವಾಗಿದೆ ದಾಳಿಯ ಮತ್ತೊಂದು ವಿಡಿಯೋ ಏನ್ ವೈರಲ್ ಆಗಿದೆ, ಅದನ್ನ ನೋಡಿದ್ರೆ ಜಿಪ್ ಲೈನ್ ಆಪರೇಟರ್ ಹಾವಭಾವಕ್ಕೆ ಒಂದು ರೀತಿಯಾಗಿ ಅನುಮಾನವನ್ನ ಮೂಡಿಸಿದೆ. ಪಹಲ್ಗಾಮ್ 3 ಬಾರಿ ಅಲ್ಲಾಹು ಅಕ್ಬರ್ ಅಂತ ಆಪರೇಟರ್ ಹೇಳಿರುವಂತದ್ದು. ಅಟ್ಯಾಕ್ ಪೂರ್ವ ನಿಯೋಜಿತ ಕೃತ್ಯನ ದಾಳಿಯ ಭಯಾನಕ ವಿಡಿಯೋ ವೈರಲ್ ಆಗಿರುವಂತದ್ದು ದೃಶ್ಯದಲ್ಲಿ ನಾವೇನ್ ನೋಡ್ತಾ ಇದ್ದೀವಿ. ಈ ವಿಡಿಯೋ ಈಗ ಬಹಳಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಯಾಕೆ ಅಂತ ಅಂದ್ರೆ ಏನು ಆ ಜಿಪ್ ಲೈನ್ ನಲ್ಲಿ ಆ ವ್ಯಕ್ತಿ ಆಡ್ತಾ ಇದ್ದಾರೆ, ಆ ಹಿಂದೆ ಇರುವಂತ ವ್ಯಕ್ತಿ ಏನಿದ್ದಾರೆ ಅವರು 3 ಬಾರಿ ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರೆ. ಸೊ ಎಲ್ಲ ಒಂದು ಕಡೆ ತದನಂತರ ಅಲ್ಲಿ ದಾಳಿ ಆಗುವಂತದ್ದು, ಗುಂಡಿನ ಶಬ್ದ ಕೇಳುವಂತದ್ದು ಏನಾದ್ರೂ ಸೂಚನೆನಾ ಇದು ಅನ್ನೋ ಒಂದಷ್ಟು ಅನುಮಾನಗಳು ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ನಿಖರವಾದ ಮಾಹಿತಿ ಇನ್ನೂ ಲಭ್ಯವಾಗಬೇಕಾಗಿದೆ. ಯಾಕೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ಬಹಳಷ್ಟು ವೈರಲ್ ಆಗ್ತಾ ಇರುವಂತದ್ದು. ಈ ವ್ಯಕ್ತಿ ಯಾಕೆ ಅಂತ ಅಂದ್ರೆ ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆ ಜಿಪ್ ಲೈನ್ ಆಡುವಂತ ಸಂದರ್ಭದಲ್ಲಿ ಅಲ್ಲಿರುವಂತ ವ್ಯಕ್ತಿ ಓರ್ವ ಕೆಳಗ್ ಬೀಳ್ತಾರೆ, ಆ ಅಕ್ಕಪಕ್ಕದ ಬೇರೆಯವರು ಕೂಡ ಆಲ್ರೆಡಿ ಕೆಳಗಡೆ ಬಿದ್ದೋಗಿರ್ತಾರೆ. ಸೊ ಇದೆಲ್ಲವೂ ಕೂಡ ಬಹಳಷ್ಟು ಅನುಮಾನವನ್ನ ಮೂಡಿಸ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಇಲ್ಲಿ ಆ ರೀತಿ ಶಬ್ದ ಬರ್ತಾ ಇದೆ, ಘಟನೆ ನಡೀತಾ ಇದೆ, ಆದ್ರೆ ಆ ವ್ಯಕ್ತಿ ಆರಾಮಾಗಿ ಜಿಪ್ ಲೈನ್ ಅನ್ನ ಆಡ್ತಾ ಇದ್ದಾರೆ. ಸೊ ಹೇಗಿದ್ರು ಅವರು ಅಲ್ಲಿ ಆ ವಾತಾವರಣದಲ್ಲಿ? ಅಷ್ಟೊಂದು ಭಯಾನಕವಾದ ವಾತಾವರಣ, ಯಾಕೆಂದ್ರೆ ಉಗ್ರರು ದಾಳಿಯನ್ನ ಮಾಡ್ತಾ ಇದ್ದಾರೆ, ಆದ್ರೆ ಇವರು ಇಷ್ಟು ಆರಾಮಾಗಿ ಜಿಪ್ ಲೈನ್ ಆಡ್ತಾ ಇದ್ದಾರೆ. ಇಲ್ಲ ಇವರು ಎಂಜಾಯ್ ಮಾಡ್ತಾ ಇದ್ರ, ಇವರು ಕೇಳಿಸ್ತಾ ಇರ್ಲಿಲ್ವಾ ಗುಂಡಿನ ಶಬ್ದ, ಏನಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಈ ಜಿಪ್ ಲೈನ್ ಆಡುವ ಮುನ್ನ ಆಪರೇಟರ್ ಏನಿದ್ದಾರೆ ಅವರು ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರೆ, ತದನಂತರ ದಾಳಿ ಆಗ್ತಾ ಇದೆ. ಸೊ ಈ ವಿಡಿಯೋ ಇದಕ್ಕೆ ಬಹಳಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ.
ಕಸ್ಟಮರ್ ಮಾರ್ನ.
ಕಸ್ಟಮರ್ ಮಾರ್ನ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗ ಒಂದು ವಿಡಿಯೋ ಏನ್ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಆ ಜಿಪ್ಲೈನ್ ಆಪರೇಟರ್ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ದಕ್ಕೂ ಅಲ್ಲಿ ದಾಳಿ ಆಗೋದಕ್ಕೂ ಎಲ್ಲೋ ಒಂದು ಕಡೆ ಎರಡು ಒಟ್ಟಿಗೆ ಆಗಿದೆ. ಈ ವಿಡಿಯೋ ಬಹಳಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ, ಈಗ ಈ ವೈರಲ್ ಆಗ್ತಾ ಇರುವಂತ ವಿಡಿಯೋ ಬೇರೆನೆ ಕತೆ ಹೇಳ್ತಾ ಇದೆ. ಯಾಕೆಂದ್ರೆ ಅಲ್ಲಿ ದಾಳಿ ಆಗೋದಕ್ಕಿಂತ ಮುಂಚೆ ಸಾಕಷ್ಟು ಪೂರ್ವ ನಿಯೋಜಿತವಾಗಿ ಅಲ್ಲಿ ಕೃತ್ಯವನ್ನ ಮತ್ತೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರ, ವೆಲ್ ಪ್ಲಾನ್ಡ್ ಆಗಿ ಅಲ್ಲಿಂದ ಬರ್ತಾರೆ ಅನ್ನೋದಾದ್ರೆ, ಈಗ NIA ಹೇಳ್ತಾ ಇರುವಂತ ಮಾಹಿತಿಯ ಪ್ರಕಾರ 21 ದಿನಗಳ ಕಾಲ ಅಲ್ಲಿಂದ ನಡೆದುಕೊಂಡೇ ಬಂದು ಪಹಲ್ಗಾಮ್ ಸೇರ್ತಾರೆ. ಪಹಲ್ಗಾಮ್ ಸೇರಿ ಅಲ್ಲಿ ದಾಳಿಯನ್ನ ನಡೆಸ್ತಾರೆ ಅನ್ನೋದಾದ್ರೆ, ಈ ಕಡೆ ಒಂದು ಕಡೆ ಭದ್ರತಾ ವೈಫಲ್ಯ ಆಗಿರ್ಬೋದು, ಮತ್ತೆ ಗುಪ್ತಚರ ಇಲಾಖೆಯ ಇಂಟೆಲಿಜೆನ್ಸ್ ಅವರದ ವೈಫಲ್ಯ ಸಹ ಇರ್ಬೋದು. ಜೊತೆಗೆ ಇಲ್ಲಿ ಸ್ಥಳೀಯರ ಏನಿದ್ದಾರೆ, ಸ್ಥಳೀಯ ಕಾಶ್ಮೀರಿಗಳು ಅಲ್ಲಿ ಆ ರೀತಿಯಾದಂತಹ ಕೃತ್ಯವನ್ನ ಎಸಗೋದಕ್ಕೆ ಅವರು ಸಹ ಪಾತ್ರರಾಗಿದ್ದಾರೆ ಅನ್ನೋ ಪ್ರಶ್ನೆ ಮೂಡ್ತದೆ. ಯಾಕೆಂದ್ರೆ ಎರಡು ವಿಡಿಯೋ ವೈರಲ್ ಆಗ್ತಾ ಇದೆ. ಒಂದು ಏನು ಜಿಪ್ ಲೈನ್ ಇಂದ ಬರುವಂತಹ ವ್ಯಕ್ತಿ ಆ ಕಡೆಯಿಂದ ವಿಡಿಯೋವನ್ನ, ಸೆಲ್ಫಿ ವಿಡಿಯೋವನ್ನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಕೆಳಗಡೆ ಒಂದು ಫೈರ್ ಆಗ್ತದೆ. ಆ ಫೈರ್ ಆದಾಗ ಅಲ್ಲಿ ತಕ್ಷಣ ಪ್ರವಾಸಿಗ ಒಬ್ಬರು ಅವರ ಗನ್ ಶಾಟ್ಗೆ, ಅಂದ್ರೆ ಅವರು ಗುಂಡಿನ ದಾಳಿ ನಡೆದ ಕೂಡಲೇ ಶಾರ್ಟ್ ಆಗಿ ಸ್ಪಾಟ್ ಅಲ್ಲಿ ಡೆತ್ ಆಗ್ತಾರೆ. ಆತರ ಸುಮಾರು ವಿಡಿಯೋ ಅಲ್ಲಿ ಆಗುತ್ತೆ. ಅದಾದ ನಂತರ ಅವರು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಎಂಡ್ ಆಗ್ತದೆ ಜಿಪ್ ಲೈನ್ ಇದು. ಅದನ್ನ ಈಗ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಅದು ಸಾಕಷ್ಟು ವೈರಲ್ ಆಗ್ತಾ ಇದೆ. ಒಂದು ಕಡೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕಾಗಿರುವಂತದ್ದು, ಜಿಪ್ ಲೈನ್ ಅಂತ ನಿಂತಿದ್ದಂತಹ ಆಪರೇಟರ್ 3 ಬಾರಿ ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾನೆ. ಈಗ ಪ್ರವಾಸಿಗರು ಯಾರೇ ಇರ್ತಾರೆ ಅವರು ಎಲ್ಲರಿಗೂ ಸಹ ಅಲ್ಲಾಹು ಅಕ್ಬರ್ ಅಂತ ಹೇಳಿ ತಳ್ಳಿಕ್ಕಾಗಲ್ಲ. ಆದ್ರೆ ಅದು ಆತನ ಮುಖಚರ್ಯ ಮತ್ತೆ ಮುಖಭಾವ ಹೇಳ್ತಾ ಇದೆ ಇಲ್ಲಿ ಏನೋ ಒಂದು ದೊಡ್ಡದಾಗಿ ನಡೆಯುತ್ತೆ ಅಂತ. ಯಾಕಂದ್ರೆ ಅವರು ಗಾಬ್ಗಾಬ್ರಿಯಿಂದ ಆ ಕಡೆ ಮತ್ತೆ ಈ ಕಡೆ ಎಲ್ಲವನ್ನೂ ಸಹ ಗಮನಿಸ್ತಾ ಇದ್ರೆ ನಗು ಮುಖದಿಂದ ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾನೆ, ನಿಮ್ಮ ಕಾಲನ್ನು ಉದ್ದವಾಗಿ ನೀಡಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಕೂತ್ಕೊಂಡು ಅಲ್ಲಿಂದ ಅಲ್ಲಾಹು ಅಕ್ಬರ್ ಅನ್ನೋದನ್ನ 3 ಬಾರಿ ಹೇಳಿಸಿ, ಅಂದ್ರೆ ಅವ್ರು ಹೇಳಿ ಅಲ್ಲಿಂದ ಜಿಪ್ ಲೈನ್ ಅನ್ನ ಆಪರೇಟ್ ಮಾಡ್ತಾನೆ. ಈ ವಿಡಿಯೋ ಏನೋ ಬೇರೆ ಏನೋ ಕತೆ ಹೇಳ್ತಾ ಇದೆ. ಸ್ಥಳೀಯರು ಸಾಥ್ ಕೊಟ್ಟಿದ್ರಿಂದನೇ ಸಹ ಕಾಶ್ಮೀರ ಅಲ್ಲಿ ಪಹಲ್ಗಾಮ್ ಅಲ್ಲಿ ನಡೆದಂತಹ ದಾಳಿಗೆ ಒಂದು ಸಾಕ್ಷಿಯಾಗಿದೆ ಅಂತಾನೆ ಹೇಳ್ತಾ ಇರುವಂತದ್ದು. ಮತ್ತೆ ಇನ್ನೊಂದು ವಿಡಿಯೋದಲ್ಲೂ ಸಹ ಭಯಭೀತರಾಗಿದ್ದಾರೆ ಪ್ರವಾಸಿಗರು. ಯಾಕಂದ್ರೆ ಗುಂಡಿನ ಶಬ್ದ ಕೇಳ್ತಾ ಇದೆ, ಅಲ್ಲಿ ರೆಕ್ಲೇನ ಇದ್ರ ಹತ್ರ ಅಂದ್ರೆ ಏನು ಅವ್ರು ಆಟ ಆಡ್ತಾ ಇರ್ತಾರೆ ಆ ಒಂದು ಸಂದರ್ಭ ಜಾಗಗಳಲ್ಲಿ ಅವರು ಔತ್ಕೊಳ್ಳುವ, ಅಂದ್ರೆ ಅಲ್ಲಿ ಅವರು ಔತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಪ್ರವಾಸಿಗರು ಸಹ ಸಾಕಷ್ಟು ಭಯಭೀತರಾಗಿದ್ರು. ಆ ಕಡೆಯಿಂದ ಉಗ್ರರು ದಾಳಿ ನಡೆಸ್ತಾ ಇದ್ರು, ಎಲ್ಲಿ ಹೋಗಬೇಕು ಅಂತ ದಿಕ್ಕೇ ತೋಚದ ರೀತಿಯಾಗಿ ಪ್ರವಾಸಿಗರು ಅಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ರು. ಇಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಕಾಶ್ಮೀರಿ ಏನ್ ಜಮ್ಮು ಕಾಶ್ಮೀರದ ಸ್ಥಳೀಯರೇನಿದ್ರು ಕೆಲವರು, ಯಾಕಂದ್ರೆ ಕೆಲವ್ರನ್ನ ನಾವು ಸಹ ನೋಡಿದೀವಿ, ಅವ್ರ ಬಗ್ಗೆ ಮಾತನಾಡ್ಲಿಕ್ಕಾಗಲ್ಲ.
ಅದೇ ಮಂಜುನಾಥ ಪುತ್ರ ಅವ್ರನ್ನ ಕರ್ಕೊಂಡು ತನ್ನ ಬೆನ್ ಮೇಲೆ ಕರ್ಕೊಂಡು ಬಂದು ಸೇವೆ ಮಾಡಿದಂತಹ ಎಷ್ಟೋ ಮುಸ್ಲಿಮರು ಅಲ್ಲಿ ಉದಾಹರಣೆಯಾಗಿ ಉಳಿದಿದ್ದಾರೆ. ಆದ್ರೆ ಕೆಲವರಿಗೆ ನಿಜವಾಗ್ಲೂ ಸಹ ಅಲ್ಲಿ ಪೂರ್ವ ನಿಯೋಜಿತ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಸಿಗ್ತಾ ಇರುವಂತದ್ದು. ಈಗಾಗಲೇ ಅದರ ಸಂಬಂಧ NIA ಸಹ ತನಿಖೆಯನ್ನ ಚುರುಕುಗೊಳಿಸಿದೆ. ಉಗ್ರರ ಪ್ರತಿಯೊಂದು ಮೂವ್ಮೆಂಟ್ಸ್ ಗಳನ್ನು ಸಹ ಕ್ಯಾಪ್ಚರ್ ಮಾಡುವಂತಹ ರೀತಿಯಲ್ಲಿ ಎಲ್ಲಾ ರೀತಿಯಾದಂತಹ ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಜೊತೆಗೆ ಸ್ಥಳೀಯರು ಯಾರ್ಯಾರಿದ್ರು ಆ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಸಹ ವಿಚಾರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಉಗ್ರರ ಮುಖಚರ್ಯೆಯನ್ನ ಅಂದ್ರೆ ಅವರ ಫೋಟೋವನ್ನ ತೋರಿಸಿ ಇವ್ರು ಗೊತ್ತಾ, ಆ ರೀತಿಯಾಗಿ ಒಂದಿಷ್ಟು ಹಲವು ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನ ಕಲೆ ಹಾಕಿ ಅವರ ಮಾಹಿತಿಯನ್ನ ಕಲೆ ಹಾಕಿ ಉಗ್ರರನ್ನ ಬೇಟೆಯಾಡೋದಕ್ಕೆ ಒಂದು ರೀತಿಯಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನ ಒಂದು ಕಡೆ ಈ ಒಂದು ವಿಡಿಯೋ ವಿಚಾರ ಆದ್ರೆ, ಇನ್ನೊಂದು ಕಡೆ ಈಗಾಗಲೇ ಪಾಕಿಸ್ತಾನದ ಒಂದು ಯುದ್ಧ, ಪಾಕಿಸ್ತಾನದಲ್ಲೂ ಸಹ ಯುದ್ಧದ ಕಾರ್ಮೋಡ ಆವರಿಸಿದೆ ಅಂತಾನೆ ಹೇಳಬೇಕು. ಮಿಲಿಟರಿ ಸೇನೆಯಿಂದ ಖಂಡಿತವಾಗ್ಲೂ ದಾಳಿ ಆಗ್ತದೆ ಅಂತ ಸ್ವತಃ ಪಾಕಿಸ್ತಾನ ರಕ್ಷಣಾ ಸಚಿವ ಸಹ ಹೇಳ್ಕೊಂಡಿರುವಂತದ್ದು. ಒಟ್ಟಾರೆ ಈ ಒಂದು ದಾಳಿಗೆ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರ ರಿವೆಂಜ್ ಅನ್ನ ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಉದ್ದೇಶ ಇಲ್ಲ. ಅದು 140 ಕೋಟಿ ಭಾರತೀಯರ ಪರವಾಗಿ ನಾವು ರಿವೆಂಜ್ ಅನ್ನ ತೆಗೆದುಕೊಳ್ತೀವಿ ಅಂತ ಸಹ ಮನ್ ಕಿ ಬಾತ್ ನಲ್ಲಿ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಅದೇ ನಿಟ್ಟಿನಲ್ಲಿ ಎಲ್ಲ ಸರ್ವ ಪ್ರಯತ್ನ ನಡೀತಾ ಇದೆ. ಈಗಾಗಲೇ BSF first border security ಏನಿದೆ BSF ಅದು ಈಗಾಗಲೇ ಕಾರ್ಯಸನ್ನದ್ಧವಾಗಿದೆ. ಅದಾದ ಈ ಬಾರ್ಡರ್ ಅಲ್ಲಿ ಎಲ್ಲಾ ರೀತಿಯಾದಂತಹ ಮುನ್ನೆಚ್ಚರಿಕೆಯನ್ನ ಕೈಗೊಳ್ಳಲಾಗಿದೆ. ಯುದ್ಧದ ಕಾರ್ಮೋಡ ಈಗಾಗಲೇ ಆವರಿಸಿದೆ. ಏನು ಪಾಕಿಸ್ತಾನಕ್ಕೆ ನೆರವನ್ನ ಕೊಡ್ತಿದ್ದಂತಹ ಟರ್ಕಿ ದೇಶದಿಂದ ಸಹ ಶಸ್ತ್ರಾಸ್ತ್ರಗಳನ್ನ ಈಗಾಗಲೇ ವಾಪಸ್ ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡುವಲ್ಲಿ ಈಗ ಪೂರೈಕೆ ಮಾಡಲ್ಲ ಅಂತ ಸಹ ಹೇಳಿರುವಂತದ್ದು. ಕಡಾಖಂಡಿತವಾಗಿ ನಾವು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಕೊಡಲ್ಲ ಅಂತ ಸಹ ಹೇಳಿದ್ದಾರೆ. ಈಗಾಗಲೇ ಏಕಾಂಗಿಯಾಗಿ ಪಾಕಿಸ್ತಾನ ನಿಂತಿದೆ. ಒಂದು ರೀತಿಯಾಗಿ ಪಾಕಿಸ್ತಾನಕ್ಕೆ ಈಗಾಗಲೇ ಜೀವಭಯ ಸಹ ಶುರುವಾಗಿದೆ ಅಂತಾನೆ ಹೇಳ್ಬೇಕು. ಒಟ್ಟಾರೆ ಮೊದಲಿಗೆ ಹೇಳೋದೇನು ಅಂದ್ರೆ, ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿರುವಂತಹ ಅಥವಾ ಭಾರತದಲ್ಲಿರುವಂತಹ ಏನು ಮೊದಲ ಭಯೋತ್ಪಾದಕರು ಅಂದ್ರೆ ಸಹಾಯ ಮಾಡುವಂತವ್ರು, ಮತ್ತೆ ದೇಶದ್ರೋಹಿಗಳು ಅನ್ನೋದಾದ್ರೆ ಇನ್ನೊಂದು ದೇಶದ ಪರವಾಗಿ ಅಂದ್ರೆ ಶತ್ರು ದೇಶದ ಪರವಾಗಿ ಘೋಷಣೆಗಳನ್ನ ಕೂಗುವಂತವ್ರು. ಇವರಿಗೆಲ್ಲ ಒಂದು ಒಳ್ಳೆ ಕಾನೂನನ್ನು ರಚಿಸಿದ್ರೆ ಅಥವಾ ಒಳ್ಳೆ ತಕ್ಕ ಪಾಠವನ್ನ ಕೊಟ್ರೆ ಖಂಡಿತವಾಗ್ಲೂ ಸಹ ಈ ರೀತಿಯಾದಂತಹ ಕೃತ್ಯಗಳಲ್ಲಿ ಯಾರು ಭಾಗಿಯಾಗಲ್ಲ. ಬಟ್ ಈ ವಿಡಿಯೋ ಈಗ ಬೇರೆನೇ ಕತೆ ಹೇಳ್ತಾ ಇದೆ. ಈ ವಿಡಿಯೋವನ್ನ ಆಧರಿಸಿ ಈಗ NIA ತನಿಖೆಯನ್ನ ನಡೆಸ್ತಾ ಇದೆ. ಯಾವೆಲ್ಲ ರೀತಿಯಾದಂತಹ ತನಿಖೆಯನ್ನ ನಡೆಸುತ್ತೆ ಅದನ್ನು ಸಹ ನೋಡ್ಬೇಕಾಗುತ್ತೆ. ಬಟ್ ಸ್ಥಳೀಯರ ಬೆಂಬಲ ಇಲ್ಲದೆ ಖಂಡಿತವಾಗ್ಲೂ ಸಹ ಉಗ್ರರಲ್ಲಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಖಂಡಿತವಾಗ್ಲೂ ಅಲ್ಲಿರುವಂತಹ ಏನು ಪ್ರವಾಸಿಗರ ಇದರಲ್ಲಿ ಒಂದು ಇದ್ದಂತಹ ಸ್ಥಳೀಯ ಕಾಶ್ಮೀರಿಗಳು ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ ಅಂತ ಮೇಲ್ನೋಟ ಕಂಡು ಬರ್ತಾ ಇದೆ. ಖಂಡಿತವಾಗಿ ಇದರ ಸಂಬಂಧ NIA ಎಲ್ಲಾ ರೀತಿಯಾದಂತಹ ವಿಚಾರಗಳನ್ನು ಸಹ ಕಲೆ ಹಾಕ್ತಾ ಇದೆ, ಮಾಹಿತಿ ಸಂಗ್ರಹಿಸ್ತಾ ಇದೆ.
ಅವರ ಮೇಲೆ ಎಲ್ಲಾ ರೀತಿಯಾದಂತಹ ದಾಳಿ, ಈಗಾಗಲೇ 8 ಮನೆಗಳ ಮೇಲೆ ದಾಳಿ ಆಗಿದೆ. ಯಾರ್ಯಾರು ಅವರಿಗೆ ಸಹ ಬೆಂಬಲವನ್ನ ಕೊಟ್ಟಿದ್ರು ಅವ್ರ ಮನೆಗಳ ಮೇಲೆ ಎಲ್ಲ ದಾಳಿ ಆಗಿದೆ. ಮತ್ತೆ ಉಗ್ರರ ಮನೆಯನ್ನು ಸಹ ಧ್ವಂಸ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ತನಿಖೆ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಯುದ್ಧದ ಕಾರ್ಮೋಡ ಇರೋದ್ರಿಂದ ಇನ್ನು ಯಾವ ಯಾವ ಅಪ್ಡೇಟ್ಗಳು ಸಹ ಬರ್ತದೆ, ಇವೆಲ್ಲವನ್ನು ಸಹ ಕಾದ್ ನೋಡ್ಬೇಕಾಗ್ತದೆ.
ನರಸಿಂಹಮೂರ್ತಿ, ಈಗ ನಾವು ವಿಡಿಯೋದಲ್ಲಿ ನೋಡೋದಾದ್ರೆ ಈ ವ್ಯಕ್ತಿ ಏನಿದ್ದಾರೆ, ಇವರು ಜಿಪ್ ಲೈನ್ ನಲ್ಲಿ ಹೊರಟಾದ್ಮೇಲೆ ನನ್ನ ಪ್ರಕಾರ ದಾಳಿ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಆ ವ್ಯಕ್ತಿ ಏನ್ ಬೀಳ್ತಾರೆ, ಅದಕ್ಕೂ ಮುಂಚೆ ಇನ್ನ ಇಬ್ರು ವ್ಯಕ್ತಿಗಳು ಈ ಸೈಡ್ ಅಲ್ಲಿ ಬಿದ್ದಿರ್ತಾರೆ. ಎಲ್ಲ ಒಂದು ಕಡೆ ಅವ್ರಿಗೆ ಗೊತ್ತೇ ಇಲ್ವಾ ದಾಳಿ ಆಗ್ತಾ ಇರುವಂತದ್ದು? ಯಾಕೆಂದ್ರೆ ಅವ್ರ ಮುಖದಲ್ಲಿ ಸ್ಮೈಲ್ ಇಟ್ಕೊಂಡು ಅವರು ಜಿಪ್ ಲೈನ್ ನ ಎಂಜಾಯ್ ಮಾಡ್ತಿದ್ರ, ಇವ್ರಿಗೆ ದಾಳಿ ಬಗ್ಗೆ ಅರಿವೇ ಇಲ್ವಾ ಅಂತ.
ಖಂಡಿತವಾಗ್ಲೂ ನಾವು ಇದನ್ನ ಈ ರೀತಿಯಾಗಿ ಇದ್ ಮಾಡ್ಲಿಕ್ಕೆ ಬರಲ್ಲ. ಯಾಕೆಂದ್ರೆ ದಾಳಿ ಆಗುವಂತಹ ಸಂದರ್ಭದಲ್ಲಿ ಈಗ ಅವರು ಮೊದಲೇ ಆ ಒಂದು 3 ಅಕ್ಷರಗಳನ್ನ ಹೇಳ್ತಾರೆ ಅನ್ನೋದಾದ್ರೆ ಈ ಹಿಂದನೂ ಸಹ ಅದೇ ಪ್ರವಾಸಿಗರನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ, ಈ ರೀತಿ ಹೇಳುವಂತಹ ಹವ್ಯಾಸ ಅವ್ರಿಗಿತ್ತ ಅಂತ. ಇಲ್ಲ ಅಂದ್ರೆ ಏನಾದ್ರೂ ಆ ಕ್ಷಣದಲ್ಲಿ ಹೇಳಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಸಹ ಅದೊಂದು ಪೂರ್ವ ನಿಯೋಜಿತ ಕೃತ್ಯನೇ. ಮತ್ತೆ ಈಗ ಸಾಯ್ತಾರೆ ಅಂತ ಗೊತ್ತಿದ್ದು ಸಹ ಇವ್ರನ್ನ ಸೇವ್ ಮಾಡ್ಲಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ಸ್ಥಳೀಯರಿಂದ ಈ ಒಂದು ಲೋಪದೋಷ ಆಗಿದೆ. ಮತ್ತೆ ಈ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಅವರು ಸಹ ಭಾಗಿಯಾಗ್ತಾರೆ. ಒಂದ್ ಕಡೆ ಅವರು ವಿಡಿಯೋ ಮಾಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅದು ಶಾರ್ಟ್ ಆಗ್ತಾ ಇರುತ್ತೆ, ಗುಂಡಿನ ದಾಳಿ ನಡೆಯುತ್ತೆ. ಆ ಗುಂಡಿನ ದಾಳಿಯಲ್ಲಿ ಗುಂಡು ಬಿದ್ದು ಒಬ್ರು ಸತ್ತೋಗ್ತಾರೆ. ಅದಾದ ನಂತರ ಇನ್ನೂ 2-3 ಕಡೆ ಈಗಾಗ್ಲೇ ಬಿದ್ದಿರ್ತಾರೆ. ಅಂದ್ರೆ ಇದಕ್ಕೂ ಮುಂಚೆನೆ ಸ್ಟಾರ್ಟ್ ಆಗೋಗಿತ್ತಾ ಅಥವಾ ಏನು ಅನ್ನೋದು ಈಗಲೂ ಸಹ ತನಿಖೆ ನಡಿಬೇಕಾಗ್ತದೆ. ಯಾಕಂದ್ರೆ ದಾಳಿ ಆದ ನಂತರ ಒಂದ್ 2-3 ಜನ ಅಲ್ಲಿ ಬಿದ್ದಿದ್ರು ಅನ್ನೋದಾದ್ರೆ ಖಂಡಿತವಾಗ್ಲೂ ಸಹ ಇವರು ಯೋಚನೆಯನ್ನ ಮಾಡ್ಬೇಕಾಗ್ತದೆ. ಈ ರೀತಿಯಂತೆ ನಗನಗುತ್ತಾ ಕಳ್ಸ್ಕೊಟ್ರು ಅನ್ನೋದಾದ್ರೆ ಈಗ ದಾಳಿ ಆದ್ಮೇಲೆ ಖಂಡಿತ ಮೇಲಿಂದ ನೋಡಿದ್ರೆ ಕಂಡೇ ಕಾಣುತ್ತೆ. ಈಗ ಅಲ್ಲಿ ಗುಂಡಿನ ದಾಳಿ ಅಂತೂ ಆದ್ಮೇಲೆ ಶಬ್ದವಂತೂ ತುಂಬಾ ಜೋರಾಗಿರುತ್ತದೆ. ಆ ಶಬ್ದಕ್ಕಾದ್ರೂ ಖಂಡಿತವಾಗ್ಲೂ ಗೊತ್ತಾಗ್ತದೆ. ಅದು ಗೊತ್ತಿದ್ರು ಸಹ ಇವ್ರು ಏನಾದ್ರು ಅದನ್ನ ಮುಚ್ಚಿಟ್ಟು ಆತ ಪ್ರವಾಸಿಗನನ್ನ ಅಲ್ಲಿ ಚಟುವಟಿಕೆಗೆ ಕಳ್ಸಿದ್ರ ಅನ್ನೋದು ನಿಜವಾಗ್ಲೂ ಸಹ ಸಾಕಷ್ಟು ತನಿಖೆ ಆಗ್ಬೇಕಾಗ್ತದೆ. ಸ್ಥಳೀಯರು ಇದ್ರಲ್ಲಿ ಏನಾದ್ರೂ ಭಾಗಿಯಾಗಿದ್ರು ಅಂದ್ರೆ ಮೊದಲಿಗೆ ಅವರಿಗೆ ಸೂಕ್ತವಾದಂತಹ ಒಂದು ಕಾನೂನು ಕ್ರಮನ ಜರುಗಿಸಿ ಅವ್ರನ್ನ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗದಂತೆ, ಜೊತೆಗೆ ಅವ್ರನ್ನ ಗಡಿಪಾರ್ ಮಾಡುವಂತ ಕೆಲಸವನ್ನ ಮತ್ತೆ ಈ ಲೋಕದಿಂದಲೇ ಕಳಿಸುವಂತ ಕೆಲಸವನ್ನ ಮಾಡೋದು ಉತ್ತಮ ಅಂತಾನೆ ಹೇಳಲಾಗ್ತಿರುವಂತದ್ದು ರಚನೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನರಸಿಂಹಮೂರ್ತಿ. ಏನೋ ಪಹಲ್ಗಾಮ್ನಲ್ಲಿ ನಡೆದಂತ ಉಗ್ರರ ದಾಳಿ ಏನಿದೆ ಅದರ ಮತ್ತೊಂದು ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ದೃಶ್ಯದಲ್ಲಿ ನಾವೇನ್ ನೋಡ್ತಾ ಇದ್ದೀವಿ, ಈ ವಿಡಿಯೋ ಜಿಪ್ ಲೈನ್ ಆಪರೇಟರ್ ಏನಿದ್ದಾರೆ ಅವರು 3 ಬಾರಿ ಅಲ್ಲಾಹು ಅಕ್ಬರ್ ಅಂತ ಕರೀತಾರೆ. ಅದಾದ್ಮೇಲೆ ಅಲ್ಲಿ ದಾಳಿ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ಇದು ಪೂರ್ವ ನಿಯೋಜಿತನ ಇಲ್ಲ ದಾಳಿ ಆಗೋದ್ರ ಬಗ್ಗೆ ಮೊದಲೇ ಸ್ಥಳೀಯರಿಗೆ ಏನಾದ್ರೂ ಮಾಹಿತಿ ಗೊತ್ತಿತ್ತಾ? ಆ ಮಾಹಿತಿ ಗೊತ್ತಿದ್ದು ಏನಾದ್ರೂ ಅದನ್ನ ಮುಚ್ಚಿಟ್ಟು ಅಲ್ಲಿ ಈ ರೀತಿ ಏನು ಆಕ್ಟಿವಿಟೀಸ್ ಅಂತ ಇರುತ್ತೆ, ಗೇಮ್ಗಳಿರುತ್ತೆ, ಅದನ್ನ ಆಡಿಸ್ತಾ ಇದ್ರ? ಸೊ ಇದೆಲ್ಲವೂ ಕೂಡ ಬಹಳಷ್ಟು ಅನುಮಾನವನ್ನ ಹುಟ್ಟಿಸಿರುವಂತದ್ದು. ಈಗ ಏನು ತನಿಖೆ ನಡೀತಾ ಇದೆ, ತನಿಖೆ ನಂತರ ಇದರ ಸತ್ಯಾಂಶಗಳು ಹೊರಬರಬೇಕಿದೆ.
Customer.